ನಮಸ್ಕಾರ ಗುರುಗಳೇ, welcome to S V N channel. Varthur Santhosh ಅವರ ಪ್ಲೇಸ್ಗೆ, ಆ ಕ್ಯಾಟಗರಿಯ ಒಂದು ಪ್ಲೇಸ್ಗೆ ಒಬ್ರು ಬಂದೇ ಬಿಟ್ರು. ಯು ಕೆ ಬ್ರ್ಯಾಂಡ್ ಉತ್ತರ ಕರ್ನಾಟಕದ ಒಬ್ರನ್ನ ಕರೆಸ್ಕೊಂಡು ಬರ್ತಾ ಇದ್ದಾರೆ ಬಿಗ್ ಬಾಸ್ ಮನೆಗೆ. Gold Suresh, ಗೋಲ್ಡ್ ಮ್ಯಾನ್ ಅಂತೇಳಿ ಹೆಸರಾಗುತ್ತೆ. Gold Suresh ಹೋಗಿ ಗೋಲ್ಡ್ ಮ್ಯಾನ್ ಅಂತ ಹೆಸರಾಗುತ್ತೆ. ಈ ಗೋಲ್ಡ್ ಮ್ಯಾನ್ ಅಂತೇಳಿ ಹೆಸರುಗಳನ್ನು ಭಾಳಷ್ಟು ಕೇಳಿದೀವಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ. ಮೈ ತುಂಬ ಬಂಗಾರ ಹಾಕೊಂಡು ಶೋ ತೋರಿಸೋ ರೀತಿಯಲ್ಲಿ ಓಡಾಡ್ತಾ ಇರ್ತಾರೆ. ಬಟ್ ಇವರು ಕಥೆಯನ್ನು ನೋಡಿದಾಗ ಇವ್ರದ್ದು ಕತೆ ಒಂದು ಡಿಫ್ರೆಂಟ್ ಆಗಿದೆ. ಕಷ್ಟಪಟ್ಟು ಮೇಲೆ ಬಂದವರು, ಒಂದು ಸ್ಫೂರ್ತಿ ಮಾದರಿ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಬಟ್ ಅವ್ರದ್ದೇ ಆದ ಒಂದಿಷ್ಟು ಏನೇನೋ ಹೇಳಿದ್ರು ನೋವಿನ ಕಥೆಯನ್ನು. ಅದ್ರ ಜೊತೆಗೆ ಅವರು ಹಾಕೊಂಡಿರುವಂಥ ಗೋಲ್ಡ್ ಎಲ್ಲ ಕಡೆ ಶೋ ಆಗ್ತಾ ಇತ್ತು. ನಾವು ನೀವು ಥಿಂಕ್ ಮಾಡೋ ಪ್ರಕಾರ Varthur santhosh ಅವರ ಪ್ಲೇಸ್ ತುಂಬಕ್ಕೆ ಇವರು ಬಂದರು ಅಂಥೇಳಿ ಅನ್ನಿಸ್ತಾ ಇದೆ. ಅದೇ ರೀತಿಯಲ್ಲಿ ನಾ ಹೆಸರು ಹೇಳೋದು ಬೇಡ, ಅವ ಆ ರೀತಿ ಇರುವಂಥವ್ರೊಬ್ರು ಬರ್ತಾರ ಅನ್ನೋದು ನೋಡೋಣ. ಬಟ್ ಇವರಿಗೆ ಆಲ್ರೆಡಿ ಮದುವೆ ಆಗಿದೆ, ಆ ರೀತಿ ಆಗೋದಿಲ್ಲ ಇಲ್ಲಿ. ಇನ್ನು Varthur santhosh ಅವರ ಪ್ಲೇಸ್ಗೆ ಬಂದರು, chaithra kundapur ಅವ್ರು ಬಂದರು, ಜಗದೀಶ್ ಅವ್ರು ಬಂದರು, ಸತ್ಯ ಸೀರಿಯಲ್ ನಟಿ ಬಂದರು. ಇನ್ನು ಒಬ್ಬರು ಬೇಕಾಗಿರೋದು ಇವತ್ತು, ಅವ್ರು ಯಾರು ಅನ್ನೋದು ನೋಡೋಣ. ಸ್ವಲ್ಪದ ಟೈಮಲ್ಲಿನೇ ಗೊತ್ತಾಗ್ಬಿಡುತ್ತೆ. ಒಬ್ಬ ರೈತರ ಕೆಟಗರಿಗೆ Gold Suresh ಅಂತೇಳಿ ಬಂದಿದ್ದಾರೆ. ಯು ಕೆ ಉತ್ತರ ಕರ್ನಾಟಕದ ಮಾತುಗಳನ್ನು ಆಡುವವರು ಬೇಕಾಗಿದ್ದರು. ನೋಡಿ, ಆ ಪ್ರಾಂತ್ಯದ ಒಬ್ಬೊಬ್ಬರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಕ್ಯಾಟಗರಿಯ ಎಲ್ಲ ಪ್ರಾಂತ್ಯದ ಜನಗಳನ್ನು ಅಟ್ರಾಕ್ಷನ್ ಮಾಡೋಕ್ಕೆ ಬಿಗ್ ಬಾಸ್ ಒಳ್ಳೆ ರೀತಿಯಲ್ಲಿನೇ ಏನು ತಯಾರಿಯನ್ನು ಮಾಡಿಕೊಂಡಿದೆ. ಯಾಕಂದರೆ ಯಾರನ್ನ ಬಿಡಬಾರ್ದು, ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಯಾರು ಹೇಟ್ ಮಾಡ್ತಾ ಇದ್ರು ಅವರೆಲ್ಲರೂ I like it, I like it ಅನ್ನೋ ರೀತಿಯಲ್ಲಿ ಆಗಬೇಕು ಈ HosaAdhyaya ಅನ್ನೋದು ಅವರ ಕಾನ್ಸೆಪ್ಟ್ ಆಗಿದೆ. ಸ್ವರ್ಗ ನರಕ ಎಲ್ಲರ ಲೈಫಲ್ಲಿ ಇರುತ್ತೆ. ಆ ಸ್ವರ್ಗ ನರಕಕ್ಕಿಂತ ಇನ್ನೇನೋ ಬೇರೆ ಮೆಸೇಜ್ ಕೊಡಬೇಕು ಅನ್ನೋ ಒಂದು ಕಂಟೆಸ್ಟೆಂಟ್ಗಳನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ಜಗಳ ಇರಬೇಕು, ಸೈಲೆಂಟ್ ಇರಬೇಕು. ಅನ್ನದಾತ ಬಂದ, ಆ ಅನ್ನದಾತ ಯಾವುದೂ ಕಾಂಟ್ ಕಾಂಟ್ರವರ್ಸಿಗೆ ಸಿಕ್ಕ ಸಿಕ್ಕಾಕೊಳ್ಳದೆ ಯಾವುದೂ ಏನಂತಾರಲ್ವ, ಸೊ ಸೊ Varthur santhosh ಅವ್ರದ್ದು ಅಷ್ಟು ದಿನದ ಏನೂ ಇರಲಿಲ್ಲ. ಬಟ್ ಇಲ್ಲಿ ಬಿಗ್ ಬಾಸ್ ಮನೆಗೆ ಬಂದ ತಕ್ಷಣವೇ ಅವ್ರು ಎಲ್ಲೆಲ್ಲೋ ಹೋಗಿ ಬಂದರು. ಆ ರೀತಿಯ ಒಂದು ಘಟನೆಗಳು ಇವರಿಗೆ ಆಗದೇ ಇರಲಿ. ಯಾವುದೇ ಒಂದು ಹಿಂದೆ ಆದಂಥ ಘಟನೆಗಳು ಇಲ್ಲಿ ಮತ್ತೆ ಮರುಕಳಿಸದಿರಲಿ. Gold Suresh ಅವ್ರ ಬಗ್ಗೆ ಯೂಟ್ಯೂಬ್ನಲ್ಲಿ ಹುಡುಕಿದಾಗ ಸಿಗಲಿಲ್ಲ.
ಬಟ್ ಅವ್ರ ಬಗ್ಗೆನೇ ಪ್ರೋಮೋ ನೋಡಿದಾಗ ಒಂದಿಷ್ಟು ಮಾಹಿತಿ ಗೊತ್ತಾಯಿತು. ಎಲ್ಲಿಯೂ ಕೇಳಿಲ್ಲ ಇವ್ರ ಹೆಸರು. ನೀವೇನಾದ್ರೂ ಕೇಳಿದರೆ ಕಾಮೆಂಟ್ ಮಾಡಿ, ಏ ಇವ್ರ ಬಗ್ಗೆ ನಮ್ಗೆ ಗೊತ್ತಿರಿ ಅಂತೇಳಿ. ಬಟ್ UK ಬ್ರ್ಯಾಂಡ್, ಉತ್ತರ ಕರ್ನಾಟಕದ ಬ್ರ್ಯಾಂಡ್, ಉತ್ತರ ಕರ್ನಾಟಕದ ಮಾತುಗಳನ್ನು ಕೇಳೋಕ್ಕೆ, ಕುಂದಾಪುರದ ಮಾತುಗಳನ್ನು ಕೇಳೋಕ್ಕೆ, ಒಂದೊಂದು ಪ್ರಾಂತದ ಒಂದೊಂದು ಭಾಷೆಯ ಮಾತುಗಳನ್ನು ಕೇಳೋಕ್ಕೆ ಎಲ್ಲರನ್ನ ಆಯ್ಕೆ ಮಾಡಿ ಹಾಕ್ತಾ ಇದ್ದಾರೆ ಬಿಗ್ ಬಾಸ್ಗೆ. ಒಂದು ರೀತಿಯ ಸ್ಪರ್ಧಿಗಳು ನಾ ಮುಂದು ತಾ ಮುಂದು ಅನ್ನೋ ರೀತಿಯಲ್ಲಿನೇ ಇದ್ದಾರೆ. ನಾನೇ ಗೆಲ್ಲಬೇಕು, ನಾನೇ ಮುಂದೆ ಬರಬೇಕು, ನಾನೇ ಫಸ್ಟ್ ಇರಬೇಕು, ನಾನೇ ನಂಬರ್ ಒನ್, ನಾನೇ ಕಪ್ಪಿಡಬೇಕು ಅನ್ನೋ ರೀತಿಯಲ್ಲಿನೇ ಸ್ಪರ್ಧಿಗಳಿದ್ದಾರೆ. ನೋಡಿ, ಫಸ್ಟಿಗೆ ಬಂದಂಥ ಸತ್ಯ ಸೀರಿಯಲ್ ಹೀರೋಯಿನಿ, ನಾನು ಬಿಗ್ ಬಾಸ್ನಲ್ಲಿ ನನ್ನ ಎದುರು ಹಾಕೊಳ್ಳೋರು ಯಾರಿದ್ದಾರೆ, ನಾನು ಗುಮ್ಮಕ್ಕೆ ಬರ್ತಾ ಇದ್ದೀನಿ ಅಂತೇಳಿ ಒಂದು ಪವರ್ಫುಲ್ ಖಡಕ್ ಡೈಲಾಗ್ದೊಂದಿಗೆ ಬಂದಿದ್ದಾರೆ lawyer jagadish ಅವರು. ಗೊತ್ತೇ ಅಲ್ವಾ ನಿಮಗೆಲ್ಲ, ನಾನು ಹೇಳೋದು ಬೇಕಾಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಲ್ಲಿ ಗುಮ್ತಾ ಇದ್ರು ಅಂತೇಳಿ. ಅದೇ ರೀತಿಯಲ್ಲಿ chaithra kundapur ಅವರು, ಅವ್ರ ಬಗ್ಗೆ ಅಂತೂ ನೆಕ್ಸ್ಟ್ ಲೆವೆಲ್. ಅವ್ರು ಏನೇನೋ ಮಾಡಿ ಎಲ್ಲೆಲ್ಲಿ ಹೋಗಿ ಏನೇನೋ ಮಾಡಿ ಬಂದಿದ್ದಾರೆ. ಬಟ್ ಒಂದು ನೋವಿನ ಕಥೆ ಇದೆ. ಬಟ್ ಅದೇ ರೀತಿಯಲ್ಲಿ Gold Suresh ಅವ್ರ ಬಗ್ಗೆ, ಅವ್ರದ್ದು ಏನೇನೋ ಆಗಿದೆ, ಅವರಲ್ಲೂ ನೋವಿನ ಕಥೆ ಇದೆ. ಅದ್ರ ಜೊತೆಗೆ ಒಂದು ಬೆಳೆದಿದ್ದ ದಾರಿ ಇದೆಯಲ್ಲ, ಎಲ್ಲೋ ಇದ್ದಂಥ ವ್ಯಕ್ತಿ ಜೀರೋದಿಂದ ಹೀರೋ ಆಗಿ ಆ ರೇಂಜಿಗೆ ಬಂದಿದ್ದಾರೆ. ಗೋಲ್ಡ್ ಅವ್ರು ಸಂಪಾದನೆ ಮಾಡಿದ್ದು, ಅವ್ರು ಹಾಕ್ಕೊಳ್ತಾರೋ ಬಿಡ್ತಾರೋ ನಾವು ಕೇಳುವಂಥ ಅಧಿಕಾರ ನಮಗಿರೋದಿಲ್ಲ. ಹಾಕ್ಕೊಳ್ತಾರೆ, ಇಲ್ಲಾಂದ್ರೆ ಮುಚ್ಚಿಡ್ತಾರೆ. ಬಟ್ ಅವ್ರು ಸಂಪಾದನೆ ಮಾಡಿದ್ದು, ಅವ್ರು ಕಷ್ಟಪಟ್ಟಿದ್ದನ್ನು ಶೋ ಮಾಡೋದ್ರಲ್ಲಿ ಅವ್ರಿಗೆ ಬಿಟ್ಟಿದ್ದು, ನಾವುಗಳು ಕಾಮೆಂಟ್ ಹಾಕುವಂತಿದ್ದಿಲ್ಲ. ಬಟ್ ಯಾವುದೇ ಒಂದು ಆ ರೀತಿಯ ಘಟನೆಗಳು ಇವರಿಗೆ ಅಂಟಿಕೊಳ್ಳದಿರಲಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಇನ್ನು ಯಾರು ಬರಬೇಕಾಗಿತ್ತು, ಇನ್ನು ಎಂಥವ್ರು ಬರಬೇಕಾಗಿತ್ತು, ನಿಮ್ಗೇನಾದರೂ ಗೊತ್ತಿತ್ತ ಈ ರೀತಿಯ ಸ್ಪರ್ಧಿಗಳು ಅಲ್ಲದೆ ಈ ರೀತಿಯ ಒಬ್ಬರು ಸ್ಪರ್ಧಿಗಳಿದ್ದಾರೆ ಆಯ್ಕೆ ಮಾಡಿ ಅನ್ನೋದು ಇತ್ತು ನಿಮ್ಮ ತಲೆಯಲ್ಲಿ, ನಿಮಗೆ ಗೊತ್ತಿದ್ರು ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ ನೋಡೋಣ ಯಾರು ಇರ್ಬೋದು ಸ್ಪೆಷಲ್ ಪ್ರತಿಭೆಗಳು ಬಿಗ್ ಬಾಸ್ ಲೆವೆನ್ಗೆ ಹೋಗುವವರು. ಈ ಸಲ ಅದು ಬೇರೆ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ಗೆ ಒಂದು ಸರ್ಪ್ರೈಸ್ ಕಾದಿದೆ ಅಂತ ಹೇಳಿದ್ದಾರೆ. ಆ ಸರ್ಪ್ರೈಸ್ ಏನಿರುತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾವ ರೀತಿಯಲ್ಲಿ ಸರ್ಪ್ರೈಸ್ ಇರುತ್ತೆ ಸೋಷಿಯಲ್ ಮೀಡಿಯಾ ರೀಲ್ಸ್ನಲ್ಲಿ ಅಥವಾ ಓನ್ ಕಂಟೆಂಟ್ ಕ್ರಿಯೇಟ್ ಮಾಡುವಂಥ ಒಂದಿಷ್ಟು ಯೂಟ್ಯೂಬರ್ಸ್ಗಳಿಗಾಗಲಿ, ರೀಲ್ಸ್ ಮಾಡೋರಿಗಾಗಲಿ, ಕಂಟೆಂಟ್ ಕ್ರಿಯೇಟರ್ ಮಾ ಕ್ರಿಯೇಟ್ ಮಾಡೋರಿಗಾಗಲಿ ಏನಾದರೂ ಒಂದು ಅವರನ್ನು ಆಯ್ಕೆ ಮಾಡೋ ಚಾನ್ಸಸ್ ಇದೆಯಾ? ಅಥವಾ ಒಂದಿಷ್ಟು ದಿನಗಳು ಹಿಂಗೋ ಹಿಂಗೆ ಬರೋ ರೀತಿಯಲ್ಲಿ ಇರುತ್ತಾ? ಅಥವಾ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ನಲ್ಲಿ ಒಬ್ಬರನ್ನ ಸ್ವರ್ಗಕ್ಕೆ ಒಬ್ಬರನ್ನ ನರಕಕ್ಕೆ ಹಾಕೋ ರೀತಿಯಲ್ಲಿ ಏನಾದರೂ ಒಂದು ಥೀಮ್ ಇದೆಯಾ ಅವ್ರದ್ದು ಅನ್ನೋದು ಸ್ವಲ್ಪ ನೋಡೋಣ. ಯಾವ ರೀತಿಯ ಸರ್ಪ್ರೈಸ್ ಕೊಡ್ತಾರೆ ಅನ್ನೋದು. ಒಂದಿಷ್ಟು ಜನ ಹೇಳಿದ್ನಲ್ವ, ಆವಾಗಲೂ ಹೇಳ್ತಾ ಇದ್ದೀನಿ, ಮನೆ ಮುಂದೆ ಮನೆ ಒಳ ಹೊರಗೆ ರೀಲ್ಸಲ್ಲಿ ಬೇಡಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ, ನಾನು ಬಿಗ್ ಬಾಸ್ಗೆ ಹೋದೆ, ಸೆಲೆಕ್ಟ್ ಆದೆ, ಹೋಗ್ತೀನಿ, ಹೋಗಬೇಕು ಅಂತೇಳಿ ಅಳ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಬಿಗ್ ಬಾಸ್ ಹೋಗ್ತೀನಿ ಅಂತೇಳಿ. ನೋಡಿ, ಬಿಗ್ ಬಾಸ್ ಅಂದರೆ ಯಾವ ರೀತಿಯ ಕ್ರೇಜ್ ಕ್ರಿಯೇಟ್ ಆಗಿದೆ. ಪ್ರತಿಯೊಬ್ಬರು ಬಿಗ್ ಬಾಸ್ಗೆ ಹೋಗ್ಬೇಕಂತಿದ್ದಾರೆ. ಒಂದಷ್ಟು ಜನ ಅವರಿಗೆ ಫೋನ್ ಬಂದ್ರೂ, ಅವ್ರಿಗೆ ಆಫರ್ ಬಂದ್ರೂ ಬೇಡಪ್ಪ ಬಿಗ್ ಬಾಸ್ ಸವಾಸ್, ನಮ್ಮ ಮನೆಗೆ ನಾನೇ ಬಾಸ್ ಅಂತೇಳಿ ದೂರ ಆಗ್ತಾ ಇದ್ದಾರೆ. ಬಟ್ ಬಿಗ್ ಬಾಸ್ ಅನ್ನೋದೊಂದು ಸ್ಟೇಜ್ ಇದೆಯಲ್ಲ, ಅಲ್ಲಿ ಹೋದವರಿಗೆ ಭಾಳಷ್ಟು ಜನರಿಗೆ ಒಂದು ಲೈಫ್ ಆಗಿದೆ. ಆ ಲೈಫನ್ನು ಅದೇ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಒಂದಷ್ಟು ಜನ ಅದರಲ್ಲಿ ಗೆದ್ದಿದ್ದಾರೆ, ಒಂದಷ್ಟು ಜನ ಫೇಲ್ ಆಗಿದ್ದಾರೆ. ಅದೆಲ್ಲ ಕಣ್ಮುಂದಿದೆ. ಹನ್ನೊಂದು ಸೀಸನ್, ಹತ್ತು ಸೀಸನ್ ಮುಗಿದಿದೆ, ಇದು ಹನ್ನೊಂದನೇ ಸೀಸನು. ಹನ್ನೊಂದನೇ ಸೀಸನ್ ಸ್ಪೆಷಲ್ ನೋಡ್ಕೊಂಡು ಹೋಗೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಒಳ್ಳೆ ರೀತಿಯಲ್ಲಿ ಕಾಮೆಂಟ್ ಇರಲಿ. ನಮಸ್ಕಾರ ಗುರುಗಳೇ.